ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ದಿವ್ಯಶ್ರೀ ಸಿ ಕನ್ನಡ ವಾಹಿನಿ ಪ್ರತೀಕ್ಷಣ ಸತ್ಯ ದರ್ಶನ ಈ ದಿನ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿರವರ ಜ್ಞಾನ ಸಂದೇಶವನ್ನು ನಾವು ಕನ್ನಡದಲ್ಲಿ ತಿಳಿದು ಆನಂದಿಸಿ ನಮ್ಮ ಆತ್ಮೋನ್ನತಿಗೆ ನಾವು ಕಾರಣಕರ್ತರಾಗೋಣ మనమందరము దేవుళ్ళం నా వెల్లరు దేవరుగలు నా వెల్లరు దేవరు అది నేను తెలుసుకున్న సత్యం అదే నాను తెలుసుకున్న సత్య నలభై సంవత్సరాల తెలుసుకున్నాను నలభై వర్ష హిందేనే నా నదన్న తెలుసుకొండే వి ఆల్ గాడ్స్ నా వెల్లరు దేవరు ఏ రాముడు కృష్ణుడే దేవుడు

ಆ ಆ ೇ ಗೋರನ್ ದೇವಡಿ ನಿಮ್ಮ ತಂದೆ ದೇವರು ನಿಮ್ಮ ತಾಯಿ ದೇವರು ನಿಮ್ಮ ಗಂಡ ದೇವರು ನಿನ್ನ ಮಕ್ಕಳು ದೇವರು ಮತ್ತು ನೀನು ಸಹ ದೇವರೇ ನಿನ್ನ ಪಕ್ಕದ ಮನೆಯವರು ದೇವರೇ ನಿನ್ನ ಎದುರು ಮನೆಯವರು ಸಹ ದೇವರೇ ಆ ಹಂದಿಯು ದೇವರೇ ಕೋಳಿ ಕುರಿ ಮೇಕೆ ಕುದುರೆ ಎಲ್ಲವೂ ಸಹ ದೇವರೇ ದೇವ್ ಚಂಪುಕೊಂಡು ದೇವರನ್ನು ಸಾಯಿಸಿ ತಿನ್ನಬಾರದು ಆ ತಿನ್ನದ್ದು ఆ కోడిని నరకవద్దు ఆ కురియన్ను కొందు తిన్న తిన్నబేడి ఆ కోడియన్ను కొల్లబేడి దేవుడిని ఆరాధించాలి నరకకూడదు దేవరన్ను ఆరాధించబేకు కొల్లబారదు దేవుడిని ఏం ఆరాధించాలి దేవరన్ను ఏను మాడబేకు ఆరాధించబేకు మనను మనం ఆరాధించుకోవాలి మన పక్కింటి వాళ్ళను ఆరాధించాలి తల్లిదండ్రులను ఆరాధించాలి పిల్లల్ని ఆరాధించాలి ಆ ಕೋಳಿನ ಆರಾಧಿಸಲ್ಲ ಮೇಕನ ಆರಾಧಿಸಲ್ಲ ಆ ಹಾವು ಆರಾಧಿಸಲ್ಲ ನಮ್ಮನ್ನು ನಾವು ಆರಾಧಿಸಿಕೊಳ್ಳಬೇಕು ನಮ್ಮ ಪಕ್ಕದ ಮನೆಯವರನ್ನು ಸಹ ನಾವು ಆರಾಧಿಸಬೇಕು ತಂದೆ ತಾಯಿಯರನ್ನು ಆರಾಧಿಸಬೇಕು ಮಕ್ಕಳನ್ನು ಆರಾಧಿಸಬೇಕು ಆ ಕೋಳಿಯನ್ನು ಕುರಿಯನ್ನು ಹಸುವನ್ನು ಆರಾಧಿಸಬೇಕು ದೇವರನ್ನು ಆರಾಧಿಸಾಲಿ ಆದರಂಗ ಚೂಡಾಲಿ ದೇವರನ್ನು ಆರಾಧಿಸಬೇಕು ಆದರವಾಗಿ ನೋಡಬೇಕು ಮನಮಂತ ದೇವಳಂ ವಿ ಆರ್ ಆಲ್ ಗಾಡ್ಸ್ ನಾವೆಲ್ಲರೂ ದೇವರುಗಳೇ ಈ ವಿಷಯ ನಾಲ್ಕು ನಲ್ವತ್ತು ಸಂವತ್ಸರಕ್ಕಿಂತ ತಿಳಿಸಿಂದಿ ఈ నెల్లూరు పట్టణానికి ఇరవై వచ్చాను ఈ విషయ నేను నల్వత్తు వర్ష ಹಿಂದೆ హిందే ಬಂದೆ ఈ ఒక నెల్లూరు నగరకే ఇప్పటి కూర్చోడం మనందరి కదల పంట ఇది ಈ ದಿನ ಈ ಒಂದು ಅದ್ಭುತವಾದ ಪಿರಿಮಿಡ್ ನಲ್ಲಿ ನಾವೆಲ್ಲರೂ ಕುಳಿತುಕೊಂಡು ನಮ್ಮೆಲ್ಲರ ಕನಸುಗಳು ನನಸಾಯಿತು ನಾವೆಲ್ಲರೂ ಕನಸುಗಳನ್ನು ಕಾಣುತ್ತಿರಲೇಬೇಕು ಆ ಕನಸುಗಳೆಲ್ಲವೂ ಸಹ ನೆರವೇರುತ್ತಲೇ ಇರುತ್ತದೆ ಏಕೆಂದರೆ ನಮ್ಮ ಕನಸುಗಳು ಯಾವ ರೀತಿಯಾದಂತಹ ಕನಸುಗಳು ಲೋಕ ಕಲ್ಯಾಣಕ್ಕೋಸ್ಕರ ಕಾಣುತ್ತಿರುವ ಕನಸುಗಳು ಅವೆಲ್ಲವೂ ನೆರವೇರದೆ ಹೇಗಿರುತ್ತದೆ పాపము పండుతుంది పుణ్యము పండుతుంది కదలు పండుతాయి పాపవూ సహా పుణ్యవూ సహ ఫలి పాపం పండితే రోగం వస్తుంది పాప ఫలి పుణ్యం పండితే భోగండ్ అని వస్తాయి పుణ్య ఫలిద భోగ బరుత ఇదే రీతి కనసు పిరమిడ్ బరుతీ మన కదలు ఇవెల్లవు సహ నమ్మ కనసు ఎవరో ఒకరు వస్తారు చేస్తారు

ಸ್ವಾಮೀಜಿ ಅವರು ಉಚ್ಚಾರಿ ಈ ದಿನ ಸ್ವಾಮೀಜಿ ಅವರು ಬಂದಿದ್ದಾರೆ ಸ್ವಾಮೀಜಿ ವಾರ ಬಂದಿಗೆ ಉಚ್ಚಾರಿ ಮಾಮೂಲಿ ವಿಷಯ ಅದು ಸ್ವಾಮೀಜಿ ಅವರು ನಮ್ಮೊಂದಿಗೆ ಬಂದಿದ್ದಾರೆ ಎಂದರೆ ಅದು ಮಾಮೂಲಿ ವಿಷಯ ಸಾಧಾರಣ ವಿಷಯ ಅಲ್ಲ ಸ್ವಾಮೀಜಿ ಅಂತ ಸತ್ಯ ವಿಕ್ರಂಟ ಅಕಡೆ ಉಂಡೆ ಸ್ವಾಮೀಜಿ ಸ್ವಾಮೀಜಿ ಎಂದರೆ ಸತ್ಯ ಎಲ್ಲಿರುತ್ತದೆಯೋ ಅಲ್ಲಿ ಇರುವವರೇ ಸ್ವಾಮೀಜಿ ಮನಂದರಮ ದೇವಳಮು ವಿ ಆರ್ ಆಲ್ ಗಾಡ್ಸ್ ನಾವೆಲ್ಲರೂ ದೇವರುಗಳು ವಿ ಆರ್ ಆಲ್ ಗಾಡ್ಸ್ ಪ್ರತಿಪಂದಿ ವರಹ ಅವತಾರವೇ ಪ್ರತಿಯೊಂದು ಹಂದಿಯೂ ಸಹ ವರಹ ಅವತಾರವೇ ಪ್ರತಿಯೊಂದು ಹಂದಿಯೂ ಸಹ ವರಹ ಅವತಾರವೇ ಜಂತುವುದನ್ನು ದೇವಳಿಗ ದೇವಳಿಗೂಡ ಪ್ರಾಣಿಗಳನ್ನು ಪ್ರಾಣಿಗಳಾಗಿ ನೋಡಬಾರದು ದೇವರುಗಳಾಗಿ ನೋಡಬೇಕು ಮಾನವರನ್ನು ಮಾನವರಿಗೂ ದೇವ್ರುಗಡ ಮಾನವರನ್ನು ಮಾನವರಾಗಿ ಕಾಣಬಾರದು ದೇವರಾಗಿ ಕಾಣಬೇಕು ನಿನ್ನನ್ನು ಮಾನವ ದೇವಸ್ಕೋ ಇದೇ ಆಧ್ಯಾತ್ಮಿಕತಾ ನೀನು ಮಾನವನಾಗಿ ಕಾಣಬೇಡ ದೇವರನ್ನಾಗಿಯೇ ನಿನ್ನನ್ನು ನೀನು ಕಾಣು ಇದುವೇ ಆಧ್ಯಾತ್ಮಿಕತೆ ಆಧ್ಯಾತ್ಮಿಕ ದೃಷ್ಟಿ ಕಲಿ ಆಧ್ಯಾತ್ಮಿಕತಾ ಆಧ್ಯಾತ್ಮಿಕದ ದೃಷ್ಟಿಯನ್ನು ಹೊಂದಿರುವುದೇ ಆಧ್ಯಾತ್ಮಿಕತೆ ಶರೀರ ದೃಷ್ಟಿ ಪ್ರಾಪಂಚಿಕತ ಶರೀರದ ದೃಷ್ಟಿಯಿಂದಿರುವುದೇ ಪ್ರಾಪಂಚಿಕ ಶರೀರ ದೃಷ್ಟಿ ತುಸ್ತೆ ಅಂತ ದುಃಖಮೇ ನರಕಮೇ ಶರೀರದ ದೃಷ್ಟಿಯಿಂದ ನೋಡಿದರೆ ಎಲ್ಲವೂ ಪ್ರಾಪಂಚಿಕತೆ ನರಕವೇ ಆತ್ಮ ದೃಷ್ಟಿ ಅಂತ ಸ್ವರ್ಗಮೇ ಅಂತ ವೈಭೋಗಮೇ ಆತ್ಮದ ದೃಷ್ಟಿಯಿಂದ ನೋಡಿದರೆ ಎಲ್ಲವೂ ಸ್ವರ್ಗವೇ ಎಲ್ಲವೂ ವೈಭೋಗವೇ ಅಂದ್ರೆ ಆಧ್ಯಾತ್ಮಿಕ ದೃಷ್ಟಿ ಕಾವಾಲಿ ಆತ್ಮ ದೃಷ್ಟಿ ಕಾವಾಲಿ ಎಲ್ಲರಿಗೂ ಸಹ ಆಧ್ಯಾತ್ಮಿಕ ದೃಷ್ಟಿ ಬೇಕು ಆತ್ಮ ದೃಷ್ಟಿ ಇರಬೇಕು ನೇರ್ಚುಕುಂಟೇ ತಿಳ್ ಕಲಿತುಕೊಂಡರೆ ಬರುತ್ತದೆ ತಿಳಿದುಕೊಂಡರೆ ತಿಳಿಯುತ್ತದೆ ತಿಳಿಸ್ಕೋಬಹುದು ತಿಳಿಯದು ನಾವು ತಿಳಿದುಕೊಳ್ಳದಿದ್ದರೆ ಎಂದಿಗೂ ತಿಳಿಯುವುದಿಲ್ಲ ಕಾರ್ ಡ್ರೈವಿಂಗ್ ಎಲ್ಲ ಕಂಪ್ಯೂಟರ್ ವರ್ಕಿಂಗ್ ಎಲ್ಲ ನಿಂತ್ಕೊಂಡಾಮೋ ನಾವು ವಾಹನವನ್ನು ಚಲಿಸುವುದು ಕಾರ್ ಡ್ರೈವಿಂಗ್ ಹೇಗೆ ಕಲಿತುಕೊಳ್ಳುತ್ತೀವೋ ಒಂದು ಕಂಪ್ಯೂಟರ್ ಅನ್ನು ಹೇಗೆ ನಾವು ಕಲಿಯುತ್ತೀವೋ ಈ ಆಧ್ಯಾತ್ಮಿಕ ಕ್ರಮವನ್ನು ನೆಚ್ಚಿಕೊಳ್ಳಿ ಈ ಆಧ್ಯಾತ್ಮಿಕತೆಯನ್ನು ಸಹ ನಾವು ಕಲಿಯಲೇಬೇಕು ನೇರ್ಪಿಂಚಿಯ ಒಳ ದಗ್ಗೆ ಕಲಿಸುವವರ ಬಳಿ ಹೋಗಿ ನಾವು ಕಲಿಯಬೇಕು ನೆಚ್ಚಿಕೊಳ್ಳುವವರು ಕೊತ್ತಮಂದಿಗೆ ನೇರ್ಪಿಂಚಾಲಿ ಕಲಿತುಕೊಂಡವರು ಹೊಸಬರಿಗೆ ಕಲಿಸಬೇಕು ಪ್ರಪಂಚದಲ್ಲಿ ಅಂದರೂ ಆಧ್ಯಾತ್ಮಿಕರಾಗಿ ಹೋಗುತ್ತಾರೆ ಪ್ರಪಂಚದಲ್ಲಿ ಎಲ್ಲರೂ ಸಹ ಆಧ್ಯಾತ್ಮಿಕರಾಗುತ್ತಿದ್ದಾರೆ

ವಿಗ್ರಹಗಳಿಗೆ ಗುಡಿಗಳಿಗೆ ವ್ಯತ್ಯಂ ಎಕ್ ಸತ್ಯಂ ಅನ್ಸಿ ಆದರೆ ಈ ರೀತಿ ಹೇಳುವವರು ಚಿಕ್ಕ ವಯಸ್ಸಿನಲ್ಲಿ ಯಾರೂ ನನಗೆ ಸಿಗಲಿಲ್ಲ ತಾಲ ದೊರಕಲ ಸ್ಕೂಲ್ ಟೀಚರ್ ದರ ದೊರಕಲೇ ಕಾಲೇಜ್ ಲೆಕ್ಚರ್ ದೊರಕಲೇದು ಗುಂಡ್ಲು ದಿಗೆ ದೊರಕಲೇದು ತುಂಬಾ ಹುಡುಕಿದೆ ಹುಡುಕಿದೆ ಎಲ್ಲಿದೆ ಸತ್ಯ ಎಂದು ತಂದೆ ತಾಯಿಯರ ಬಳಿ ನನಗೆ ದೊರಕಲಿಲ್ಲ ಅಧ್ಯಾಪಕರ ಬಳಿ ನನಗೆ ದೊರೆಯಲಿಲ್ಲ ಕಾಲೇಜ್ ಲೆಕ್ಚರರ್ಸ್ ಬಳಿಯೂ ಸಹ ನನಗೆ ದೊರಕಲಿಲ್ಲ ದೇವಸ್ಥಾನದ ಪೂಜಾರಿಯ ಬಳಿಯೂ ಸಹ ನನಗೆ ದೊರಕಲಿಲ್ಲ ಹರಿಕೆ ಪಂಡಿತ ದೊರಕಲೇದು ಹರಿಕಥೆ ಹೇಳಿರುವ ಪಂಡಿತರ ಬಳಿಯೂ ಸಹ ನನಗೆ ಸಿಗಲಿಲ್ಲ ಸತ್ಯ ಸತ್ಯಕ್ಕೋಸ್ಕರ ನಾನು ಹುಡುಕಾಡಿದೆ ನಿಜ ಸತ್ಯ ನಿಜವಾಗಿಯೂ ನಾನು ಹುಡುಕಿದೆ ಹಾಗಾಗಿ ನನಗೆ ದೊರಕಿತು ಆ ಸಿಕ್ಕ ಸತ್ಯ ಏನೆಂದರೆ ನಾವೇ ದೇವರುಗಳು ಆತ್ಮ ನಾವು ಶರೀರವಲ್ಲ ನಾವು ಆತ್ಮ ಆತ್ಮ ಪುಟ್ಟದು ಚಾವದು ತಿರುತು ಉಂಟು ನನಗೂ ಆತ್ಮ ಪದಾರ್ಥ ಹುಟ್ಟುವುದಿಲ್ಲ ಸಾಯುವುದಿಲ್ಲ ಎಲ್ಲಾ ಲೋಕಗಳು ಸಹ ಸುತ್ತುತ್ತಿರುತ್ತದೆ ಆತ್ಮಕ್ಕೆ ಯಾವಾಗಲೂ ಆತ್ಮ ಸುತ್ತಲೇ ಇರುತ್ತದೆ ಅದು ಜನಿಸುವುದಿಲ್ಲ ಮರಣಿಸುವುದಿಲ್ಲ ತಿರುಗುತ್ತಿರುತ್ತದೆ ಎಲ್ಲಾ ಲೋಕಗಳು ನಾರದ ಮಹರ್ಷಿ ಆತ್ಮ ನಾರದ ಮಹರ್ಷಿಯರಂತೆ ಎಲ್ಲಾ ಲೋಕಗಳು ಆತ್ಮ ತಿರುಗುತ್ತಿರುತ್ತದೆ ನಾವೆಲ್ಲರೂ ಆತ್ಮ ಕೊನೆ ರೋಜಕೋಸ್ತವ ಈ ಭೂಲೋಕಕ್ಕೆ ಹೊಚ್ಚೋ ಇವೋ ಇಲ್ಲ ಕಳಿಸು ಕೆಲವು ದಿನಗಳಿಗೋಸ್ಕರ ನಾವು ಈ ಭೂಲೋಕಕ್ಕೆ ಬಂದಿದ್ದೇವೆ ಹೀಗೆ ಎಲ್ಲರ ಜೊತೆ ನಾವು ಬೆರತಿದ್ದೇವೆ ರೇ ಪಂದ್ರೆ ಕಡೆ ಕಡೆ ಹೋಗ್ತಾಮ ಬೇರೆ ಬೇರೆ ಲೋಕಕ್ಕೆ ಹೋಗ್ತಾಮ ಮಳೆ ಇಂಕೇದು ಲೋಕಕ್ಕೆ ಕಳಿಸುಂತಾಮ ಮಳೆ ಇಂಕೇದು ಲೋಕಕ್ಕೆ ಹೋಗ್ತಾಮ ಎಪ್ಪಡ ತಿರುತನೇ ಉಂಟುಂದಿ ಆತ್ಮ ನಾಳೆ ನಾವು ಎಲ್ಲರೂ ಸಹ ಬೇರೆ ಬೇರೆ ಲೋಕಗಳಿಗೆ ಹೋಗುತ್ತೇವೆ ಮತ್ತೆ ಬೇರೆ ಇನ್ಯಾವುದೋ ಲೋಕದಲ್ಲಿ ನಾವು ಭೇಟಿಯಾಗುತ್ತೇವೆ ಮತ್ತು ಇನ್ಯಾವುದೋ ಲೋಕಕ್ಕೆ ಹೋಗುತ್ತೇವೆ ಯಾವಾಗಲೂ ಆತ್ಮ ಇದೇ ರೀತಿ ಸುತ್ತುತ್ತಲೇ ಇರುತ್ತದೆ మనమందరం ఆత్మ పదార్థాలు నావెల్లరూ ఆత్మ పదార్థాలే అది తెలుసుకుంటే అది తెలుసుకొండరే ఇంకా తెలుసుకోవాల్సింది ఏమీ లేదు ఇన్ను నావు తెలియబేకాదుదు ఇల్ల పిరమిడ్ స్పిరిచువల్ సొసైటీ మూమెంట్ ప్రపంచానికంత ఆనాపానసతి ధ్యాన విధానం ద్వారా ఈ ఆత్మ జ్ఞానాన్ని అందరికి కలిగించడం కోసమే పిరమిడ్ స్పిరిచువల్ సొసైటీ మూమెంట్ ఆవిర్భవించింది పిరమిడ్ స్పిరిచువల్ సొసైటీ మూమెంట్ ಈ ಆತ್ಮಜ್ಞಾನವನ್ನು ಆನಾಪಾನ ಸತಿ ಧ್ಯಾನದ ಮುಖಾಂತರ ಎಲ್ಲರಿಗೂ ತಿಳಿಸುವುದಕ್ಕೋಸ್ಕರವೇ ಆವಿರ್ಭವಿಸಿದೆ ನಾವು ಗೋರಿಗಳನ್ನು ಅಥವಾ ಮಸೀದಿಗಳನ್ನು ಚರ್ಚ್ಗಳನ್ನು ಸಮಾಧಿಗಳನ್ನು ಕಟ್ಟುವುದಿಲ್ಲ ನಾವು ಪಿರಮಿಡ್ಗಳನ್ನೇ ಕಟ್ಟುತ್ತೇವೆ

ಜನವರಿಯ ಹದಿನೆಂಟನೇ ತಾರೀಕು ನಾನು ನೆಲ್ಲೂರಿನಲ್ಲೇ ಇರುತ್ತೇನೆ ಜ್ಯೋಸ್ನ ಮೇಡಮ್ ಮೇಡಂ ಅವರು ನನ್ನನ್ನು ತುಂಬಾ ಚೆನ್ನಾಗಿ ಕೇಳಿದರು ಯಾವುದಾದರೂ ಒಂದು ದಿನ ನೆಲ್ಲೂರಿಗೆ ಮೀಸಲಿಡಲೆಂದು ಪವನ್ ಕಳ ಇದು ಪವನ್ ಕನಸು ಜನವರಿ ಉಂಟಾನು ಜನವರಿ ಹದಿನೆಂಟನೇ ತಾರೀಕು ಪ್ರತಿ ವರ್ಷ ನಾನು ಇಲ್ಲಿಯೇ ಇರುತ್ತೇನೆ ಇಂಕೊ ನೀನು ಇನ್ನು ಸಾವಿರ ವರ್ಷಗಳು ನಾನು ನೆಲ್ಲೂರಿಗೆ ಬರುತ್ತೇನೆ ಈ 1000 ಸಾಧ್ಯಗಳನ್ನು ಜೋಸ್ನಾ ಮೇಡಂ ನಾನು ಮುಂದೆ ಕೂಚovali ಮತ್ತು ಈ ಸಾವಿರ ವರ್ಷಗಳು ಸಹ ಜೋಸ್ನಾ ಮೇಡಂೇ ನನ್ನ ಮುಂದೆ ಕೂರಬೇಕು ಸ್ವಾಮಿ ಇವಾಗ ನಾನು ಪಕ್ಕನೆ ఉండాలి ಅప్పుడు ಸ್ವಾಮೀಜಿ ರವರು ಸಹ ನನ್ನ ಪಕ್ಕದಲ್ಲೇ ಇರಬೇಕು ಯಾವಾಗಲೂ ಸ್ವಾಮೀಜಿ ಅಲ್ಲಿ ನನಗೆ ಬಲ ಹೆಚ್ಚು ಆಸ್ತು ಸ್ವಾಮೀಜಿ ಯವರು ನನ್ನ ಪಕ್ಕ ಇದ್ದರೆ ಇನ್ನು ನನಗೆ ಬಲ ಹೆಚ್ಚಾಗುತ್ತದೆ ಯದ್ಭಾವಂ ಮನವೇలా ಅಂದುಕೊಂಡೆ అలా అవుతుంది ಅದೇ ಪರಮ ಆಧ್ಯಾತ್ಮಿಕ ಸೂತ್ರಮ ಯದ್ಭಾವಂ ನಾವು ಹೇಗೆ ಅಂದುಕೊಂಡರೆ ಅದೇ ರೀತಿ ಆಗುತ್ತದೆ ಇದುವೇ ಪರಮ ಆಧ್ಯಾತ್ಮಿಕ ಸೂತ್ರ ಮುಕ್ತಾಭಿಮಾನಿ ಮುಕ್ತೋ ಹಿ ಬದ್ಧೋ ಬದ್ಧಾభిಮಾನ್ಯಪಿ ಕಿಂ ವದಂತಿ ಹೇ ಸತ್ಯೇಂ ಯಾ ಮತಿ ಹಿ ಸಾ ಗತಿರ್ಭವet ಇದು ಅಷ್ಟಾವಕ್ರ ಗೀತರ ಒಂದಿ ಇದು ಅಷ್ಟಾವಕ್ರ ಗೀತೆಯ ಶ್ಲೋಕ ಮುಕ್ತಾಭಿಮಾನಿ ಮುಕ್ತಿಯ ಅಭಿಮಾನಚ್ಯವಾರು ಮುಕ್ತಾಭಿಮಾನಿ ಮುಕ್ತಿಯನ್ನು ಅಭಿಮಾನಿಸುವವನು ಮುಕ್ತೋಹಿ

ಸಕಾರಾತ್ಮಕವಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಆನಂದಮಯವಾಗಿ ಮಾಡುವುದಕ್ಕೋಸ್ಕರವೇ ಧ್ಯಾನ ಯಾವಾಗ ನಾವು ಆನಾಪಾನ ಸತಿ ಧ್ಯಾನವನ್ನು ಮಾಡುತ್ತೇವೋ ಆವಾಗ ನಮ್ಮ ಮತಿ ಅಂದ್ರೆ ನಮ್ಮ ಮನಸ್ಸು ನಮ್ಮ ಮೈಂಡ್ ಮತಿ ಎಂದರೆ ಮನಸ್ಸು ಮೈಂಡ್

ಆನಂದದಾಯಕವಾಗುತ್ತದೆ ಧ್ಯಾನ ಸಾಗರದಿಂದ ನಮ್ಮ ಚಂಚಲವಾದ ಮನಸ್ಸು ನಿಶ್ಚಂಚಲವಾಗಿರುತ್ತದೆ ಸ್ಥಿತವಾಗಿರುತ್ತದೆ ಆನಂದದಾಯಕವಾಗಿರುತ್ತದೆ ಧ್ಯಾನ ಸಾಧನೆ ಪ್ರತಿಯೊಬ್ಬರಿಗೂ ಸಹ ತುಂಬಾ ಅವಶ್ಯಕತೆ ಧ್ಯಾನ ಸಾಧನೆ ಪ್ರತಿಯೊಬ್ಬರಿಗೆ ಅವಸರ ಎಂತ ಧ್ಯಾನ ಸಾಧನೆ ಚೇಸ್ತಾಮೋ ಅಂತ ಲಬ್ಧಿ ಬಂದುತ್ತೆ ಉಂಟಾಮ ಎಷ್ಟು ಧ್ಯಾನವನ್ನು ನಾವು ಸಾಧನೆ ಮಾಡುತ್ತೇವೋ ಅಷ್ಟು ಲಬ್ಧಿಯನ್ನು ನಾವು ಪ್ರಾಪ್ತಿಸಿಕೊಳ್ಳುತ್ತೇವೆ ಮನದಕ್ಕೆ ಮನಂ ఆధ్యాత్మికత అంటే మన దగ్గరించి మనం పొందే మార్గమే ఆధ్యాత్మికత ప్రాపంచత ఆధ్యాత్మికత ఎందరే నమ్మినావు సాధించే ఆధ్యాత్మికత ప్రాపంచిక ఎందరే బేర పడదుకే ప్రాపంచిక మనం పొందే మార్గం ఆధ్యాత్మికత నమ్మందే ఆధ్యాత్మికత ప్రాపంచిక జీవితానికి పక్క వాళ్ళు కావాలి కానీ ఆధ్యాత్మిక జీవితానికి పక్క వాళ్ళు అక్కర్లేదు ಪ್ರಾಪಂಚಿಕ ಜೀವನಕ್ಕೆ ಬೇರೆಯವರ ಅವಶ್ಯಕತೆ ಇದೆ ಆದರೆ ಆಧ್ಯಾತ್ಮಿಕತೆಗೆ ಬೇರೆಯವರ ಅವಶ್ಯಕತೆ ಇಲ್ಲ ನಮಗೆ ನಾವೇ ಬೇಕು ಸಂಸಾರಕ್ಕೆ ಬೇರೆಯವರ ಅವಶ್ಯಕತೆ ಇದೆ ಆದರೆ ನಿರ್ವಾಣಕ್ಕೆ ಬೇರೆಯವರ ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ ಪಕ್ಕದವರನ್ನು ಬೇರೆಯವರನ್ನು ನಾವು ಮರೆತರೇನೆ ನಮಗೆ ನಿರ್ವಾಣ ಪ್ರಾಪ್ತಿಸುತ್ತದೆ ಸಂಸಾರಕ್ಕೆ ಬೇರೆಯವರ ಅವಶ್ಯಕತೆ ಇದೆ ನಿರ್ವಾಣಕ್ಕೆ ಬೇರೆಯವರ ಅವಶ್ಯಕತೆ ಇಲ್ಲ ಅವರನ್ನು ನಾವು ತೆಗೆದು ಹಾಕಬೇಕು ನಮಗೆ ನಾವೇ ಬೇಕು ಯಾರು ನಮ್ಮನ್ನು ಉದ್ಧರಿಸುತ್ತಾರೆ ಯಾರಾದರೂ ಗಡ್ಡ ಇರುವವರು ನಮ್ಮನ್ನು ಉದ್ಧರಿಸುತ್ತಾರೆ ಯಾವ ಗಡ್ಡದವರು ನಮ್ಮನ್ನು ಉದ್ದರಿಸುವುದಿಲ್ಲ ఆత్మయివ ఆత్మనో బంధు ఆత్మయివ విపురాత్మన யாரన్ను అవరే ఉద్ధరిసుకొల్లేతరే ఉద్ధరేదాత్మనాత్మనా ఆత్మనమవసాదయే ఆత్మయివ ఆత్మనో బంధుహు ఆత్మయివ విపురాత్మన యా డాక్టర్ మిమ్మల్ని ఉద్ధరిస్తాడు యావ వైద్యరు డాక్టర్స్ నమ్మను ఉద్ధరిస్తారు ఈ వాక్సిన్ మిమ్మల్ని ఉద్ధరించదు యావ వాక్సిన్ను సహా నమ్మను ఉద్ధరిస్తుంది మీరు రోగాల మీ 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 ధ్యాన సాధన వల్ల ನಿಮ್ಮ ರೋಗ ನಿಮ್ಮಿಂದಲೇ ಬಂದಿದೆ ನೀವು ಆರೋಗ್ಯವಂತರು ನಿಮ್ಮಿಂದಲೇ ಆರೋಗ್ಯವಂತರಾಗಿದ್ದೀರಿ ನಿಮ್ಮ ಧ್ಯಾನ ಸಾಧನೆಯಿಂದಲೇ ನೀವು ಆರೋಗ್ಯವಂತರಾಗುತ್ತೀರಿ ನಿಮ್ಮನ್ನು ನೀವೇ ಉದ್ಧರಿಸಿಕೊಳ್ಳಬೇಕು ಅದುವೇ ಆಧ್ಯಾತ್ಮಿಕತೆ ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಳಬೇಕು ನೋ ಡಾಕ್ಟರ್ ನೋ ಮೆಡಿಸಿನ್ ನೋ ಹಾಸ್ಪಿಟಲ್ ನೋ ಸರ್ಜರಿ ಎಲ್ಲ ಧ್ಯಾನ ಸಾಧನ ದ್ವಾರ ನೋ ಡಾಕ್ಟರ್ ನೋ ಮೆಡಿಸಿನ್ ನೋ ಸರ್ಜರಿ ನೋ ಹಾಸ್ಪಿಟಲ್ ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಳುತ್ತೇವೆ ಹೇಗೆ ಧ್ಯಾನ ಸಾಧನೆಯಿಂದ ಆತ್ಮಶಕ್ತಿ ದ್ವಾರ ಆತ್ಮಶಕ್ತಿಯಿಂದ ಯೇಸು ಪ್ರಭು ಏನ್ ಚೆಪ್ಪಾಡು ಆವಗಿಂಜಂತ ವಿಶ್ವಾಸ ಮುನ್ನ ಪರ್ವತ ಸಹಿತ ಸಾಸುವೆ ಕಾಳಷ್ಟು ವಿಶ್ವಾಸವಿದ್ದರೂ ಸಹ ನಾವು ಪರ್ವತವನ್ನೇ ಅಲುಗಾಡಿಸಬಹುದು ಆವಗಿಂಜಂತ ವಿಶ್ವಾಸ ಎವರ ಪಟ್ಲ ವಿಶ್ವಾಸ ನೀ ಪಟ್ಲ ನೀ ವಿಶ್ವಾಸ ಸಾಸುವೆ ಕಾಳಷ್ಟು ವಿಶ್ವಾಸ ಅಂದರೆ ಯಾರ ಬಗ್ಗೆ ವಿಶ್ವಾಸ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಎಂದು ಅವರು ಹೇಳಿದ್ದಾರೆ ಏನು చేయಗಳನು ನಾನು ಮಾಡಬಲ್ಲೆ ನಾನು ರೋಗల్ని ಪಕೊಳ್ಳು ನಾನು ರೋಗ 나ಬಲ್ಲಿ ಒಚಿ ನಾನು ರೋಗ ಹೋಗುತ್ತೆ ನನ್ನ ರೋಗ ಹೋಗುತ್ತದೆ ನನ್ನ ರೋಗ ನನ್ನಿಂದಲೇ ಬಂದಿದೆ ನನ್ನ ರೋಗ ನಿರ್ಮೂಲನೆಯಾಗುತ್ತದೆ ಒಂದಪಟಲ ನನಗೆ ವಿಶ್ವಾಸam ಆವಗಿಂದತೆ ವಿಶ್ವಾಸam ಗುಮ್ಮಡಕೈಂದ ವಿಶ್ವಾಸam ಅखरಲ್ಲೇ ನಮ್ಮ ಬಗ್ಗೆ ನಮಗೆ ವಿಶ್ವಾಸವಿರಬೇಕು ಸಾಸಿವೆ ಕಾಳಷ್ಟು ವಿಶ್ವಾಸ ಒಂದು ಕುಂಬಳಕಾಯಿಯಷ್ಟು ವಿಶ್ವಾಸ ಅವಶ್ಯಕತೆ ಇಲ್ಲ ಆವಗಿಂಜಂತ ವಿಶ್ವಾಸ ಮಂಟೆ ಪರ್ವತ ಸಹಿತ ಕದಲಿಂಚಗಳು ಪೆಕಲಿಂಚಗಳು ಅನ್ನಾಡು ಯೇಸು ಪ್ರಭು ಸಾಸಿವೆ ಕಾಳಷ್ಟು ವಿಶ್ವಾಸವಿದ್ದರೆ ಪರ್ವತವನ್ನೇ ನಾವು ಅಲ್ಲಾಡಿಸಬಹುದೆಂದು ಯೇಸು ಪ್ರಭು ಹೇಳಿದ್ದಾರೆ ಅದೇ ಪಿರಮಿಡ್ ಸ್ಪಿರಿಚುಯಲ್ ಸೊಸೈಟಿ ಮೂವ್ಮೆಂಟ್ ಅದಕ್ಕಿಂತ ಏನೂ ಇಲ್ಲ ಅದುವೇ ಪಿರಮಿಡ್ ಸ್ಪಿರಿಚುಯಲ್ ಸೊಸೈಟಿ ಮೂಮೆಂಟ್ ಅದಕ್ಕಿಂತ ಬೇರೆ ಯಾವುದೂ ಇಲ್ಲ ನಾದಕ ಗಂದರ ಸುಟ ಎಡಸ್ತೋಸ್ತುಂಟಾರು

ಕಣ್ಣೆರಡನ್ನು ಮುಚ್ಚಿಕೊ ಶ್ವಾಸದ ಮೇಲೆ ಗಮನವಿಡು ಧ್ಯಾನ ಮಾಡು ಆವಾಗ ಎಲ್ಲವೂ ಸಹ ಚೆನ್ನಾಗಿಯೇ ನಡೆಯುತ್ತದೆ ಎಂದು ಹೇಳುತ್ತೇನೆ ತನ್ನ ಮೇಲೆ ತನಗೆ ವಿಶ್ವಾಸ ಒಳ್ಳೆ ವಿಶ್ವಾಸ ಉಂಚాలి ಅವರ ಯಾರ ಮೇಲೆ ಅವರು ವಿಶ್ವಾಸವನ್ನು ಹೊಂದಬೇಕು నేను చేయగలను నా ಜೀವಿತಂ ಬಾವುಪಡು ನಾ ಕೌಸ್ಲವನ್ನು ನದುಗದೊರುತಾಯಿ ಅನ್ನ ವಿಶ್ವಾಸ ಉಂಡాలి ನಂಬಕಮು ನಾನು ಮಾಡಬಲ್ಲೆ ನನ್ನ ಜೀವನ ಚೆನ್ನಾಗಿರುತ್ತದೆ ನನಗೆ ಬೇಕಾದದ್ದೆಲ್ಲ ನನ್ನ ಬಳಿಯೇ ದೊರಕುತ್ತದೆ ಎಂಬ ವಿಶ್ವಾಸವಿರಬೇಕು ನಂಬಿಕೆ ನಮ್ಮ ಮೇಲೆ ನಮಕ ಮೇಲೆ ನಮಗೆ ನಂಬಿಕೆ ಇರಬೇಕು ಏನು ಧ್ಯಾನ చేయಗಳನು ನಾ ಮೂರ ಕಣ್ಣು ತೇಳ್ಚುಂಟಾನು ನಾ ಗತಿದಮಲ್ಲಿ ನೀನು చూಸ್ಕೂಂಟಾನು ನಾ ಚನ್ನಿಪಿಂದ ತಳ್ಳಿ ತಳ್ಳಿ ಅಂತ ಮಾತಾಡ್ತಾನು ನಾನು ಧ್ಯಾನ ಮಾಡಬಲ್ಲೆ ನನ್ನ ಮೂರನೇ ಕಣ್ಣನ್ನು ನಾನು ಉತ್ತೇಜಿಸಿಕೊಳ್ಳುತ್ತೇನೆ ನನ್ನ ಹಿಂದಿನ ಪೂರ್ವ ಜನ್ಮಗಳನ್ನು ನಾನು ಕಾಣುತ್ತೇನೆ ಸತ್ತಿರುವ ನನ್ನ ತಂದೆ ತಾಯಿಯರ ಜೊತೆ ನಾನು ಮಾತಾಡುತ್ತೇನೆ ವಿಶ್ವಾಸ ಭಾವಭವತಿ ಅಂತಹ ಭಾವನೆಯೇ ನಮ್ಮ ಭವವಾಗಿ ಬದಲಾಗುತ್ತದೆ ಅಂದರೆ ಯದ್ಭಾವಂ ತ ಹಾ ನನ್ನಿಂದ ಏನಾಗುತ್ತದೆ ಎಂದರೆ ನಮ್ಮಿಂದ ಏನೂ ಆಗುವುದೇ ಎಂದು ಗೊತ್ತದೆ ನಾವಲ್ಲ ಕಾದು ಹಾ ಹಾಗೆಂದರೆ ಹೇಗೆ ಆಗುತ್ತದೆ ನೀವೇ ಹೇಳುತ್ತಿದ್ದೀರಾ ನಮ್ಮಿಂದ ಏನೂ ಆಗುವುದಿಲ್ಲ ಎಂದು ಹಾಗಾಗಿ ಏನೂ ಆಗುವುದೇ ಇಲ್ಲ ಯದ್ಭಾವಂ ತದ್ಭವತಿ ಅನ್ನದಿ ಮೋಸ್ಟ್ ಇಂಪಾರ್ಟೆಂಟ್ ಓನ್ಲಿ ಇಂಪಾರ್ಟೆಂಟ್ ಆಧ್ಯಾತ್ಮಿಕ ಸೂತ್ರಮೂ ಭವತಿ ಎಂಬ ಸೂತ್ರ ಆಧ್ಯಾತ್ಮಿಕತೆಯಲ್ಲಿ ತುಂಬಾ ಮುಖ್ಯವಾದ ಸೂತ್ರ ನಾವು ಹೇಗೆ ಭಾವಿಸಿದರೆ ಅದೇ ರೀತಿ ಭವಾಗುತ್ತದೆ ನಮಗೆ ನೆಲ್ಲೂರಿನಲ್ಲಿ ದೊಡ್ಡ ಪಿರಮಿಡ್ ಬರಬೇಕೆಂದು ನಾವು ಅಂದುಕೊಂಡಿದ್ದೆವು ಹಾಗಾಗಿ ಅದು ಬಂದಿದೆ ಈಗ ಪಿರಮಿಡ್ ನಲ್ಲಿ ಕುಳಿತಿದ್ದೇವಲ್ಲ ನಾವು ధ్యానం పెద్ద పిరమిడ్ వచ్చింది గూడూర్లో పెద్ద పిరమిడ్ వచ్చింది నాయుడుపేట పిరమిడ్ జరగబోతోంది అన్ని చుట్టూ వస్తాయి పిరమిడ్స్ ఎందుకంటే మనం అనుకుంటున్నాం మనం కోరుకున్నాం ಮಿಂಜಿಮೂರಿನಲ್ಲೂ ಸಹ ದೊಡ್ಡ ಪಿರಮಿಡ್ ಬಂದಿದೆ ಗೂಡೂರಿನಲ್ಲಿ ದೊಡ್ಡ ಪಿರಮಿಡ್ ಬಂದಿದೆ ನಾಯ್ಡುಪೇಟೆಯಲ್ಲಿ ಪಿರಮಿಡ್ ಬರಲಿದೆ ಎಲ್ಲಾ ಕಡೆ ಪಿರಮಿಡ್ ಗಳು ಬರಲಿದೆ ಏಕೆಂದರೆ ನಾವು ಅದನ್ನು ಕೋರಿಕೊಳ್ಳುತ್ತಿದ್ದೇವೆ ಹಾಗಾಗಿ ಬಂದೇ ಬರುತ್ತದೆ ಯದ್ಭಾವಂ ತ ಪ್ರಪಂಚವೆಲ್ಲ ಸಸ್ಯಹಾರಿಗಳಾಗಬೇಕೆಂದು ನಾವು ಕೋರಿಕೊಳ್ಳುತ್ತೇವೆ ಹಾಗಾಗಿ ವರ್ಷಗಳ ಹಿಂದೆ ನಾನೊಬ್ಬನೇ ಇದ್ದೆ ಈಗ ಇಷ್ಟು ಜನ ಇದ್ದಾರೆ ನಾವೆಲ್ಲರೂ ಸೇರಿ ಈ ಭೂಮಿಯನ್ನು ಸ್ವರ್ಗವನ್ನಾಗಿ ಮಾಡಿಸೋಣ ನಾವೆಲ್ಲರೂ ನಿಧಿ ಬಂದ ದೇವರುಗಳು

ಚೊಕ್ಕಾನಿ ಭಾರತ ದೇಶಂ ಕಿ 피ರಾಮಿಡ್ ಸ್ಪಿರಚುವಲ್ ಮೂಮೆಂಟ್ ಚೊಕ್ಕಾನಿ ಪ್ರಪಂಚಕ್ಕೆ ಭಾರತ ದೇಶ ಬೆಳಕಾದರೆ ಭಾರತಕ್ಕೆ 피ರಾಮಿಡ್ ಸ್ಪಿರಚುವಲ್ ಸೊಸೈಟಿ ಮೂಮೆಂಟ್ ಬೆಳಕು ಪ್ರಪಂಚವಂತರುಗಳನ್ನು ಪಿಎಸ್ಎಸ್ಎಂ ವಿಸ್ತರಿಸೋంది ಪ್ರಪಂಚದಾದ್ಯಂತ ಪಿರಮಿಡ್ ಸ್ಪಿರಚುವಲ್ ಸೊಸೈಟಿ ಮೂಮೆಂಟ್ ವಿಸ್ತರಿಸುತ್ತದೆ ಸತ್ಯವು ಎప్పుడೂ ಒಂದೇ ವಿಧಗಾ ಇರುತ್ತದೆ ರಕಡಕಾಲಗوندದು ಸತ್ಯ ಯಾವಾಗಲೂ ಒಂದೇ ಇರುತ್ತದೆ ಬಗೆಬಗೆಯಾಗಿ ಇರುವುದಿಲ್ಲ ಕೃತೇ ಯುಗದಿಂದ ಏ ಯುಗದಿಂದ ಸತ್ಯم ಅದೇ ಸತ್ಯಮ ಉಂಟundi ಧರ್ಮ ಸತ್ಯ ಮಾಡುದು ಕೃತ ಯುಗದಲ್ಲಾಗಲಿ ಅಥವಾ ಸತ್ಯ ಯುಗದಲ್ಲಾಗಲಿ ಯಾವುದೇ ಯುಗದಲ್ಲಿ ಸತ್ಯ ಒಂದೇ ಇರುತ್ತದೆ ಧರ್ಮಗಳು ಬದಲಾಗುತ್ತಿರುತ್ತದೆ ಆದರೆ ಸತ್ಯ ಬದಲಾಗುವುದಿಲ್ಲ ದೇಶ ಸತ್ಯ ಪರಿಸ್ಥಿತಿ ಅತೀತಮು ದೇಶಕಾಲ ಪರಿಸ್ಥಿತಿಗಳೊಂದಿಗೆ ಧರ್ಮಗಳು ಬದಲಾಗುತ್ತಿರುತ್ತದೆ ದೇಶ ಕಾಲಮಾನ ಪರಿಸ್ಥಿತಿಗಳೊಂದಿಗೆ ಆದರೆ ಸತ್ಯ ಮಾತ್ರ ಬದಲಾಗುವುದೇ ಇಲ್ಲ ಸತ್ಯ ಸಂದ ನಾವೆಲ್ಲ ಸತ್ಯವಂತರು ಏಮಿಟಯ್ಯ ಸತ್ಯಮಂಟೆ ಅಹಿಂಸಾ ಪರಮೋ ಧರ್ಮಃ ಯಾವುದಯ್ಯ ಸತ್ಯವೆಂದರೆ ಅಹಿಂಸಾ ಪರಮೋ ಧರ್ಮಃ ಅಹಿಂಸಕ ಜೀವಿಸಾಲಿ ಅದೇ ಪರಮ ಧರ್ಮಂತ ಜೀವಿಸಡಮು ಅಹಿಂಸೆಯಲ್ಲಿ ನಾವು ಜೀವಿಸಬೇಕು ಅದುವೇ ಪರಮ ಧರ್ಮದಲ್ಲಿ ಜೀವಿಸಿದಂತೆ ಯೋನೆನ ಗಾಳಿದನ್ ತಿಟ್ಟಚ್ಚು ನೋ ಪ್ರಾಬ್ಲಂ ವಾಡ್ ಗಾಳಿದ ಏನ್ ಕಾದ್ ವಾಡ್ ಕಾನಿ ಯಾರನ್ನಾದರೂ ನಾವು ಕತ್ತೆ ಎಂದು ಬಯಬಹುದು ಆದರೆ ಅವರು ಕತ್ತೆ ಅಲ್ಲ ಅವರ ಚೇತಿ ವೇಲಿ ಗೋಲ್ ಗೋಡನ್ನು ನಷ್ಟಪಡಕೊಡು ಆದರೆ ಅವರ ಕೈ ಬೆರಳು ಕೂಡ ನಷ್ಟವಾಗಬಾರದು ಅದು ಹಿಂಸೆ ಅದು ಹಿಂಸೆಯಾಗುತ್ತದೆ ಈరోజు 25 ವರ್ಷ ಸಂಸಾರ ನಿndೈ ನೆಲ್ಲೂರು ಪಟ್ಟಣಂಚ ಈ ದಿನ ಇಪ್ಪತ್ತೈದು ವರ್ಷಗಳು ತುಂಬಿದೆ ನೆಲ್ಲೂರು ನಗರಕ್ಕೆ ಡಾಕ್ಟರ್ ನ್ಯೂಟನ್ గారికి ಹೆട്ടಿಗೆ ಚಪ್ಪಲಿ ಹಾಕొಡಕೊಂಡాం ಡಾಕ್ಟರ್ ನ್ಯೂಟನ್ గారి తల్లిగారు రాధమ్మ గారికి ಹೆട്ടಿಗೆ ಚಪ್ಪಲಿ ಹಾಕొಡಕೊಂಡాం ಹಾಗೆ ಇನ್ನೂ ಸಂಸಾರದು ನ್ಯೂಟನ್ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ ಡಾಕ್ಟರ್ ನ್ಯೂಟನ್ ರವರ ತಾಯಿ ಆದಂತಹ ರವರಿಗೂ ಸಹ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ ಹಾಗೆಯೇ ಎಷ್ಟೋ ವರ್ಷಗಳು ನೆಲ್ಲೂರು ಪಿರಿಮಿಡ್ ಸ್ಪಿರಿಚುಲ್ ಸೊಸೈಟಿಯನ್ನು ನಡೆಸಿದ ಆನಂದರಾವ್ ಸರ್ ರವರಿಗೂ ಸಹ ಚಪ್ಪಾಳೆಯಿಂದ ನಾವು ಅಭಿನಂದಿಸೋಣ ಎಂತ ಇಷ್ಟ ನನಗೆ ನೆಲ್ಲೂರೆಂದರೆ ತುಂಬಾ ಇಷ್ಟ ಏಕೆಂದರೆ ಇಲ್ಲಿ ಕೋಮಲ ವಿಲಾಸ್ ಇದೆ ಹಾಗಾಗಿ ಆ ನಾನು ಊಟಕ್ಕೋಸ್ಕರ ಇಲ್ಲಿಗೆ ಯಾವಾಗಲೂ ಬರುತ್ತಿರುತ್ತೇನೆ ಹಾಗಾಗಿ ನೆಲ್ಲೂರಿಗೆ ನನ್ನನ್ನು ಯಾರು ಕರೆಯಬೇಕಾಗಿಲ್ಲ ನಾನೇ ಬರುತ್ತೆ ನೆಲ್ಲೂರಿಗೆ ಎಷ್ಟೋ ಅದ್ಭುತವಾದ ಸೇವೆಗಳನ್ನು ಸಲ್ಲಿಸಿದ ಪವನ್ ಅವರಿಗೂ ಸಹ

ಎಲ್ಲರೂ ಇದೇ ಮಕಗಳೆಲ್ಲರೂ ಸಹ ನನಗೆ ಕಾಣಿಸಬೇಕು ಯಾರಾದರೊಬ್ಬರು ಕಾಣಿಸದಿದ್ದರೂ ನಾನು ಪೊಲೀಸ್ ರಿಪೋರ್ಟ್ ಕೊಡುತ್ತೇನೆ ಈ ಅವಕಾಶವನ್ನು ಮೂಡಿಸಿಕೊಟ್ಟ ಪಿಎಂಸಿ ಕನ್ನಡ ಚಾನೆಲ್ಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಪಿ ಎಂ ಸಿ ಕನ್ನಡ ಚಾನೆಲ್ ವೀಕ್ಷಿಸುತ್ತೀರಿ ಪ್ರತಿಕ್ಷಣ ಸತ್ಯ ದರ್ಶನ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದ ದಯವಿಟ್ಟು ಸಿ ವೀಕ್ಷಿಸಿ subscribe mari like mari share, huh? share. share mari <laughs> and give your experiences for pmc record your experiences so that the whole world will know your experiences